ಎಡ್ಮೂರ ದಯ್ಯು, ತನ್ನಿಮಾನಿಗ, ಪೆರ್ನರು ಮಾಯ ಸೇರಿದರು. ಎಡ್ಮೂರ ದಯ್ಯು ಮತ್ತು ತನ್ನಿಮಾನಿಗರನ್ನು ಆಶ್ರಯ ಕೊಟ್ಟು ಹಾಲನ್ನವನ್ನು ಇತ್ತು ತಮ್ಮ ಸ್ವಂತ ಮಕ್ಕಳಂತೆ ಸಾಕಿದ ಸೊನ್ನೆ ಸೋಮು ಬೈದಿದಿಯ ಮಾತನ್ನು ಯಾವತ್ತೂ ಮೀರಿದವರಲ್ಲ. ಅದಕ್ಕಾಗಿ ಬೆರ್ಮರ ಹಗೆ ತೀರಿಸುವ ಮೊದಲು ಅವರು ಹೇಳಿದಂತೆ ತಮ್ಮ ಮಲಿನತೆಯನ್ನು ಹೋಗಲಾಡಿಸಲು ದಕ್ಷಿಣದ ಸೆಲಿಗಂಗೆ ಎಂದು ಹೆಸರು ಪಡೆದ ಕುಮಾರಧಾರೆಗೆ ಬರುತ್ತಾರೆ. ಎಲ್ಲರೂ ಕುಮಾರಧಾರೆಯಲ್ಲಿ ಸ್ನಾನ ಮಾಡಿ ಮಣ್ಣಿನ ಗಿಂಡೆಯಲ್ಲಿ ನೀರು ತೆಗೆದು ಮಾವಿನ ಎಲೆಯ ಸೂಳಿಯಿಂದ ತಲಿಪು ತೆಗೆದುಕೊಳ್ಳುತ್ತಾರೆ. ಅಲ್ಲಿಂದ ಸುಬ್ರಹ್ಮಣ್ಯಕ್ಕೆ ತೆರಳಿ ದೇವಸ್ಥಾನದ ಎದುರು ನಿಂತು ಪ್ರಾರ್ಥಿಸಿ ಪೂಜೆ ಸಲ್ಲಿಸುತ್ತಾರೆ. ಅರ್ಚಕರು ಪೂಜೆ ಮಾಡಿ ಪ್ರಸಾದ ಹಿಡಿದುಕೊಂಡು ಬಂದು ಮುಗೇರ ಮಾಯಗಾರರಿಗೆ ತಲೆಗೆ ಅಲವುದ ಚೆಂಡು, ಹಿತ್ತಾಳೆಯ ಚಪ್ಪರ ಕೊಂಬು, ಅಂಗೈಗೆ 5 ಕೋಲು ಅಚ್ಚಿದ ಪಗರಿ, ಕಂಗಿಕುಂದನದ ಪುಂಡಿದ ಬಿರುಕೊಡುತ್ತಾರೆ. ಪಗರಿಯ ಮೊನೆಗೆ ಸೂಡಿಯ ಗಂಧ, ಗಿಂಡೆಯ ನೀರು ಮೊದಲಾದ ತೇಜೋ ವಸ್ತುಗಳನ್ನು ಪ್ರಸಾದವಾಗಿ ಕೊಡುತ್ತಾರೆ. ಪ್ರಸಾದ ರೂಪವಾಗಿ ಕುಕ್ಕೆಯಲ್ಲಿ ದೇವತಾನುಗ್ರಹವಾದ ವಸ್ತುಗಳೊಂದಿಗೆ ತಿರುಗಿ ದೇವರಿಗೆ ನಮಸ್ಕರಿಸಿ ಅಲ್ಲಿಂದ ನೇರವಾಗಿ ಕೇಪುಲಾಜೆಗೆ ಬರುತ್ತಾರೆ. ಬಿರ್ಮದೇವರು ಬೆರ್ಮರ ಗುಂಡಿಯಲ್ಲಿ ತಮ್ಮನ್ನು ನೀರಿನಲ್ಲಿ ಮುಳುಗಿಸಿ ತಳ ಹಿಡಿಸಿದ ಕಾರಣಕ್ಕಾಗಿ ಬೆರ್ಮರ ಹಗೆ ತೀರಿಸಬೇಕೆಂದು ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ರಭಸದಿಂದ ಬರುತ್ತಿರುತ್ತಾರೆ. ಬೆರ್ಮದೇವರು ಇದನ್ನು ಅರಿತು ವೀರ ಮೊಗೇರರ ಸತ್ವ ಪರೀಕ್ಷೆ ಮಾಡಲು ಒಬ್ಬ ಬ್ರಾಹ್ಮಣ ಹುಡುಗನ ರೂಪದಲ್ಲಿ ಅವರಿಗೆ ಎದುರಾಗುತ್ತಾರೆ. ವೀರ ಮುಗೇರರೇ, ನೀವು ಅತಿಯಾದ ಆವೇಶಕ್ಕೊಳಪಟ್ಟು ಒಂದು ಮಹತ್ ಕಾರ್ಯ ಸಾಧಿಸಲು ಹೋಗುತ್ತಿರುವುದು ಎಲ್ಲಿಗೆ ಎಂದು ನಾನು ಬಲ್ಲೆ. ಯಾವುದೇ ಕಾರ್ಯವನ್ನು ಮಾಡುವ ಮೊದಲು 1000 ಸಲ ಯೋಚಿಸಬೇಕು. ಅವಸರದಿಂದ ಮಾಡಿದ ಕೆಲಸ ಅವಘಡಕ್ಕೆ ನಾಂದಿಯಾಗಬಾರದು. ಆದುದರಿಂದ ಈಗೋ ನಾನೇ ಕೇಮುಲಾಜ ನಾಗಬ್ರಹ್ಮ ಈ ರೂಪದಲ್ಲಿ ಬಂದಿದ್ದೇನೆ. ನಿಮಗೆ ನಿಜವಾಗಿ ಹೇಳಬೇಕಾದರೆ ಪಂಜದ ಗಡಿಯ ಹಂದಿಯ ಹಾಗೆ ಮಾಂಸದ ಪಾಲಿನಲ್ಲಿ ಮೋಸ ನಡೆಯಿತೆಂದು ಬೇಸರಪಟ್ಟು ನನ್ನ ಗುಂಡಿಗೆ ಕಡು ಹಾಕಿದಿರಿ. ನಾನು ನಿಮ್ಮನ್ನು ಪರೀಕ್ಷಿಸಿದೆ. ಇಗೋ, ನಿಮ್ಮ ಪಂಜದ ಗಡಿಯ ಹಂದಿಯ ಹಗೆಯನ್ನು ಈ ಕಂಚಿಕಲ್ಪ ಫಲದಲ್ಲಿ ತೀರಿಸಿರಿ ಎಂದು ಒಂದು ತೆಂಗಿನಕಾಯಿಯನ್ನು ಅವರ ಮುಂದಿಟ್ಟರು. ವೀರರು ತಮ್ಮ ಸಿಟ್ಟಿನ ಭರದಲ್ಲಿ ಬಾಣವನ್ನು ಹೂಡಿ ಬಲವಾಗಿ ಎಳೆದು ಮುಕ್ಕಣ್ಣ ಕಲ್ಪ ಫಲಕ್ಕೆ ಬಿಟ್ಟರು. ದೊಡ್ಡ ಶಬ್ದದೊಂದಿಗೆ ಫಲ ಒಡೆದು ಪುಡಿಪುಡಿಯಾಗಿ ಆ ರಭಸಕ್ಕೆ ಧೂಳು ಗಗನಮಂಡಲವನ್ನು ಆವರಿಸಿತು. ಅದನ್ನು ನೋಡಿ ವೀರ ಮುಗೇರರು ಸಂತೋಷಪಟ್ಟು ತಣ್ಣಗಾದರು. ಅದನ್ನೇ ಗಮನಿಸುತ್ತಿದ್ದ ಬೆರ್ಮದೇವರು ಸಂತೋಷಗೊಂಡು, ಮುಗೇರರೇ, ನನಗೆ ಬಹಳ ಆನಂದವಾಯಿತು. ನಿಮ್ಮ ಸಾಹಸಕ್ಕೆ ನಾನು ಮೆಚ್ಚಿದ್ದೇನೆ.
ಇಂದಿನಿಂದಲೇ ನೀವು ಬ್ರಹ್ಮ ಮುಗೇರರು. ನಿಮ್ಮ ಸತ್ಯ ಪರೀಕ್ಷೆಗಾಗಿ ಜಲದಲ್ಲಿ ತಳ ಹಿಡಿಸಿದೆ. ಸತ್ವ ಪರೀಕ್ಷೆಗಾಗಿ ಈ ಕಲ್ಪ ಫಲ ತಂದು ನಿಮ್ಮ ಮುಂದಿಟ್ಟೆ. ಈಗ ನೀವು ಕಾಯ ತೊರೆದು ಮಾಯ ಸೇರಿದ್ದೀರಿ. ನನ್ನ ಎಡಬಲಗಳಲ್ಲಿ ಬ್ರಹ್ಮ ಮುಗೇರರಾದ ನೀವು ಐಕ್ಯರಾಗಿರಿ ಎಂದರು. ಕಲಿಯ ಕಲ್ಮಶದಿಂದ ಮಲಿನಗೊಂಡ ಅಧರ್ಮ ಅನಾಚಾರಗಳೇ ತಲೆಯೆತ್ತಿ ಮೆರೆಯುತ್ತಿರುವ ಈ ತುಳುನಾಡಿನಲ್ಲಿ ಅಲ್ಲಲ್ಲಿ ನೆಲೆಯಾಗಿ ಶಿಷ್ಟರನ್ನು ರಕ್ಷಿಸಿ, ನಂಬಿ ನಡೆದವರಿಗೆ ಇಂಬನ್ನ ತಿತ್ತು ಅವರ ಇಷ್ಟಾರ್ಥಗಳನ್ನು ಈಡೇರಿಸಿ ರಕ್ಷಿಸಿ ಎಂದು ಅಭಯ ನೀಡಿದರು. ವೀರ ಮುಗೇರರೇ, ನೀವು ನೆಲೆಯಾದ ಕ್ಷೇತ್ರಗಳಲ್ಲಿ ನಿಮ್ಮ ನೇಮ ನಡವಳಿಗಳ ಸಮಯದಲ್ಲಿ ಮುಕ್ಕಾಲು ಮೂರುಗಳಿಗೆ, ಮುಕ್ಕಾಲು ಮೂಜಿಗಳಿಗೆ ಹೊಟ್ಟೆಯ ಭಾಗದಲ್ಲಿ, ಎದೆಯ ಭಾಗದಲ್ಲಿ ಚೆಂಡಿನ ರೂಪದಲ್ಲಿ, ಅಂದರೆ ಬ್ರಹ್ಮರ ಚೆಂಡು ರೂಪಣು ಬರ್ತೇನೆ. ಆ ಸಂದರ್ಭದಲ್ಲಿ ನಿಮ್ಮ ಆಯುಧಗಳಿಂದ ಬಾಣದ ಮೊನೆಯಿಂದ ಚುಚ್ಚಿ ನನ್ನ ಹಗೆ ತೀರಿಸಿರಿ ಎಂದು ಅಭಯವಿತ್ತು ಅಂತರ್ಧಾನರಾದರು. ನಂತರ ಬ್ರಹ್ಮಬೈದ್ಯರು ಮತ್ತು ಬ್ರಹ್ಮಮುಗೇರರು ಒಂದು ನಾಣ್ಯದ ಎರಡು ಮುಖಗಳಂತೆ ಮೌಲ್ಯಾಧಾರಗೊಂಡರು. ಇದಕ್ಕೆ ನಿದರ್ಶನವೆಂಬಂತೆ ಕೆಲವು ಗರಡಿಗಳಲ್ಲಿ ಬ್ರಹ್ಮಬೈದ್ಯರ ನೇಮ ನಡವಳಿಗಳು ನಡೆಯುವಾಗ ಬ್ರಹ್ಮಮುಗೇರರ ಭೇಟಿಯನ್ನು ಕಾಣಬಹುದು. ಮುಗೇರರನ್ನು ಸಾಕಿದ ನೆನಪಿಗಾಗಿ ಬ್ರಹ್ಮಮುಗೇರರ ನೇಮ ನಡವಳಿಗಳ ಕಾಲಾವಧಿ, ತಂಬಿಲ ಇತ್ಯಾದಿ ಆಚರಣೆಗಳಲ್ಲಿ ವೈದ್ಯ ಜನಾಂಗದ ಬರ್ಕೆ ಮನೆತನದವರು ಇರಲೇಬೇಕೆಂಬ ಕ್ರಮವಿದೆ. ದೈವಜೋಗದಲ್ಲಿ ಬಂದಾಗ ಇಂಕ್ಲಗ್ ಪೇರನುಪ್ಪು ಕುರಿದು ಸಾಂಕಿನ ಸಾಂಕಲ್ಲ ಒಕ್ಕಲ್ಡು ನಂಕೇನಿ ಏರು ಬರಿಯಾದುಳ್ಳರು ಎಂದು ಕೇಳುವ ಕ್ರಮವಿದೆ. ಇದು ಆ ಕಾಲದಲ್ಲಿ ಸಾಕಿ ಸಲಹಿದ ನೆನಪಿಗಾಗಿ ಪುಣ್ಯವತಿ ದೇಯಿ ಬೈದಿದಿ ಮತ್ತು ಸೊನ್ನೆ ಸೋಮು ಬೈದಿದಿ ಕುಟುಂಬಕ್ಕೆ ಕೊಡುವ ಗೌರವ. ಕೆಲವು ಕಾಲದ ನಂತರ ಸೊನ್ನೆ ಸೋಮು ಬೈದಿದಿಯ ಮಾತಿನ ಪ್ರಕಾರ ಬ್ರಹ್ಮಮುಗೇರರು ಕುಮಾರಧಾರೆಯಲ್ಲಿ ಸೆಲಿಗಂಗೆ ಸ್ನಾನ ಮಾಡಿ ಸುಬ್ರಹ್ಮಣ್ಯದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಕೇಮುಲಾಜೆ ನಾಗಬ್ರಹ್ಮದೇವರ ಅನುಗ್ರಹ ಪಡೆದರು. ಕೇಮುಲಾಜೆ ಬೆರ್ಮದೇವರಿಗೆ ಬಿಲ್ಲು ಬಾಣ ಹಿಡಿದ ಪಾಪ ಪರಿಹಾರಕ್ಕಾಗಿ ಮುಂದೆ ಬಡಕಾಯಿ ಮಾವೂರಿ ಗಂಗೆ ತೀರ್ಥ ಸ್ನಾನ ಮಾಡಬೇಕೆಂಬ ಮನದಾಸೆಯನ್ನು ಪರಸ್ಪರ ಹಂಚಿಕೊಂಡರು. ಕೋಟಿ ಚೆನ್ನಯ್ಯರು ತಾವೂ ಬರುವುದಾಗಿ ಹೊರಟರು. ತನ್ನಿಮಾನಿಗ ಕೂಡ ಜೊತೆಗೆ ಬರುವುದಾಗಿ ಹೇಳುತ್ತಾಳೆ. ಆಗ ಎಡ್ಮೂರದಯ್ಯು, ಇದು ಸಮುದ್ರ ಸ್ನಾನಕ್ಕಾಗಿ ನಾವು ಹೊರಟಿರುವುದು, ಬಹಳ ದೂರದ ದಾರಿ, ದಾರಿ ಉದ್ದಕ್ಕೂ ನಾವು ಕಾಲ್ನಡಿಗೆಯಲ್ಲಿ ಸಾಗಬೇಕಿದೆ. ಇದು ಗಂಡಸರು ಮಾಡುವ ಕೆಲಸ, ನೀನು ಅಬಲೆ ಹೆಣ್ಣು, ಅಲ್ಲದೆ ನೋಡಿದ್ದನ್ನು ನೋಡಿದ ಹಾಗೆ ಬಿಡುವುದಿಲ್ಲ, ಕೇಳಿದ್ದನ್ನು ಕೇಳಿದ ಹಾಗೆ ಹೇಳುವುದಿಲ್ಲ, ಆಯಾಸದ ದಾರಿ, ಇದು ಗಂಡಸರಿಗೆ ಸರಿ, ನಿನಗಿದು ಕಷ್ಟವಾಗಬಹುದು ಎಂದು ಹೇಳಿತ್ತನು. ಆದರೂ ತನ್ನಿಮಾನಿಗಳು ಹಿಡಿದ ಹಠ ಬಿಡದೇ ಇರುವಾಗ ಸರಿ ಬರಲಿ ಬಿಡು, ಅವಳಿಗೂ ಸ್ವಲ್ಪ ಮನಃಶಾಂತಿ ಸಿಗುತ್ತದೆ, ಅವಳು ತೀರ್ಥಸ್ನಾನ ಮಾಡಿ ಪರಿಶುದ್ಧಳಾಗಲಿ ಎಂದು ಕೋಟಿ ಚೆನ್ನಯ್ಯರು ಹೇಳಿದರು. ಆದರೆ ಒಂದು ಷರತ್ತು, ನೀನು ಎಲ್ಲಿಯೂ ಹೀಗೆ ಹಠ ಮಾಡಬಾರದು, ಸುಮ್ಮನೆ ನಮ್ಮ ಜೊತೆಗೆ ಬರುವುದಾದರೆ ಮಾತ್ರ ಬರಬಹುದು ಎಂಬ ಷರತ್ತಿಗೆ ಒಪ್ಪಿ ಅವರನ್ನು ಹಿಂಬಾಲಿಸುತ್ತಾಳೆ. ಇತ್ತ ಕಾರ್ಕಳದಲ್ಲಿ ರಾಜರಿಗೆ ಒಂದು ದಿನ ಮಲಗಿರುವಾಗ ಬಂಧನದಲ್ಲಿಟ್ಟಿರುವ ಹುಲಿಗಳನ್ನು ಬಿಟ್ಟುಬಿಡು, ಇದು ನನ್ನ ವಾಹನ, ಸಾರಮಾನ್ಯ ದೈವಗಳು ಗಂಡಗಣಗಳೊಂದಿಗೆ ಏಳು ಗಂಗೆ ತೀರ್ಥಸ್ನಾನಕ್ಕೆ ಹೊರಡುವ ಸಮಯ, ಎಚ್ಚರಿಕೆ ಎಂಬಂತೆ ಕನಸಿನಲ್ಲಿ ದೇವಿಯ ಅಪ್ಪಣೆಯಾಗುತ್ತದೆ. ರಾಜರು ತಕ್ಷಣ ಬಂಧಿಸಿಟ್ಟ ಎರಡು ಹುಲಿಗಳನ್ನು ಬಿಟ್ಟುಬಿಡುತ್ತಾರೆ. ಅವುಗಳು ನಂತರದಲ್ಲಿ ಇವರೊಂದಿಗೆ ಪಿಲಿಚಂಡಿಯಾಗಿ ಸೇರಿಕೊಳ್ಳುತ್ತವೆ. ಹೀಗೆ ಮುಂದುವರಿದು ನೇರವಾಗಿ ಪಶ್ಚಿಮ ಘಟ್ಟ ಸಾಲಿನಂಚಿನ ದಾರಿಯಿಂದ ತಮ್ಮ ಪೂರ್ವಜರು ನೆಲೆಸಿದ್ದ ಕಾರ್ಕಳಕ್ಕೆ ಬಂದು ಅಲ್ಲಿಂದ ಪಶ್ಚಿಮಾಭಿಮುಖವಾಗಿ ನಡೆದು ಕಂಚಿನಡ್ಕದ ದಾರಿಯಾಗಿ ಬರುತ್ತಾರೆ. ಕಂಚಿನಡ್ಕದಲ್ಲಿ ಬಬ್ಬು ಸ್ವಾಮಿಯನ್ನು ಮೋಸದಿಂದ ಬಾವಿ ತೋಡಿ ಕೆಳಗಿಳಿಸಿ ಹಾಸುಗಲ್ಲು ಹಾಸಿದ ಸ್ಥಳದ ಪಕ್ಕದಿಂದ ಬರುತ್ತಿರುತ್ತಾರೆ. ಭೂಮಿ ಕಂಪಿಸುತ್ತಿತ್ತು. ಎಲ್ಲೋ ಭೂಮಿಯ ಒಳಭಾಗದಿಂದ ಮನುಷ್ಯರು ಕೂಗಾಡುವ ಧ್ವನಿ ಕೇಳಿಬರುತ್ತಿರುತ್ತದೆ. ಸರಿಯಾಗಿ ಆಲಿಸಿದರೆ ಕೆಲವೊಮ್ಮೆ ಕೋಳಿ ಕೂಗಿದ ಕೂಗು, ಇನ್ನೊಮ್ಮೆ ನಾಯಿ ಕೂಗಿದ ಕೂಗು, ಮತ್ತೊಮ್ಮೆ ಎಮ್ಮೆ ಕೂಗಿದ ಧ್ವನಿ, ಮಗದೊಮ್ಮೆ ಮನುಷ್ಯರ ಆರ್ತನಾದ ಕೇಳಿಬರುತ್ತದೆ. ಕೋಟಿ ಚೆನ್ನಯ್ಯರು ಮುಂದೆ ಸಾಗುತ್ತಾರೆ. ಅವರನ್ನು ಹಿಂಬಾಲಿಸಿ ಎಡ್ಮೂರ ದಯ್ಯು ಮತ್ತು ಕೆಲತ ಪೆರ್ನರು ಈ ಸ್ವರಗಳನ್ನು ಕೇಳಿಸಿಯೂ ಕೇಳಿಸಿಕೊಳ್ಳದಂತೆ ಮುಂದೆ ಮುಂದೆ ಸಾಗುತ್ತಾರೆ. ತನ್ನಿಮಾನಿಗ ಹಿಂದಿನಿಂದ ಅವರನ್ನು ಹಿಂಬಾಲಿಸುತ್ತಿದ್ದಳು. ಆರ್ತನಾದ ಹತ್ತಿರವಾದಂತೆ ತಾನು ನಿಂತ ಸ್ಥಳದಲ್ಲಿ ಭೂಮಿಯ ಒಳಗಡೆಯಿಂದ ಕೇಳಿಸುತ್ತಿತ್ತು. ನೆಟ್ಟಿದ್ದ ರಣಗೋಳಿ ಮರ ದೊಡ್ಡದಾಗಿ ಬೆಳೆದಿತ್ತು. ಮನುಷ್ಯರ ಆರ್ತನಾದ ಕಿವಿಕೊಟ್ಟು ಆಲಿಸಿದಳು. ಏರಪ್ಪ ಪುಣ್ಯಾತ್ಮ, ಎನ್ನ ತರಿತಮಿದ್ದ ಬತ್ತದ್ದು ಉಂತಿಯ, ಎರನ ದಿನ್ನವನು ಎಂಕು ತುಂಬರಾಗೊಂದಿಜ್ಜಿ, ಏಳು ಲೋಕದ ಭಾರ, ಎನನು ಒರ ರಕ್ಷಣೆ ಮಲೂಲೆ ಎಂಬ ಆರ್ತನಾದ ಸ್ಪಷ್ಟವಾಗಿ ಕೇಳಿಸುತ್ತದೆ. ಇಲ್ಲಿ ಏನೋ ನಡೆದಿದೆ, ಯಾರು ಅಮಾಯಕರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಎಂದು ತನ್ನಿಮಾನಿಗನಿಗೆ ಅರಿವಾಯಿತು. ಮುಂದೆ ಮುಂದೆ ನಡೆದು ಹೋಗುತ್ತಿದ್ದ ಕೋಟಿ ಚೆನ್ನಯ್ಯರನ್ನು ಮತ್ತು ತನ್ನ ಗಂಡ ಮತ್ತು ಅಣ್ಣನನ್ನು ಹಿಂದಕ್ಕೆ ಕರೆದಳು. ಅವರು ಹಿಂದೆ ಬಂದು, ನಿನಗೆ ಬರುವಾಗಲೇ ನಾವೊಂದು ಷರತ್ತು ಹಾಕಿದ್ದೇವೆ, ನೆನಪಿದೆಯಾ? ಯಾತಕ್ಕಾಗಿ ಹಿಂದಕ್ಕೆ ಕರೆದೆ ಎಂದು ವಿಚಾರಿಸಿದರು. ಆಗ ತನ್ನಿಮಾನಿಗಳು, ಈ ಜಾಗದಲ್ಲಿ ಭೂಮಿಯ ಒಳಗಿಂದ ವಿಚಿತ್ರವಾದ ಕೂಗು, ಆರ್ತನಾದ ಕೇಳಿಬರುತ್ತಿದೆ. ಯಾರೋ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ನಾವು ಕಷ್ಟದಲ್ಲೇ ಬೆಳೆದವರು. ಆದುದರಿಂದ ಇನ್ನೊಬ್ಬರ ಕಷ್ಟ ಏನೆಂಬುದು ನಮಗೆ ಚೆನ್ನಾಗಿಯೇ ಗೊತ್ತಿದೆ. ಉಳ್ಳಾಕುಲು ಕೂಡ ಅದೇ ರೀತಿ ಜೀವನ ನಡೆಸಿದವರು. ನಾವು ಕೆಮ್ಮಲೆಯ ನಾಗಬ್ರಹ್ಮರ ಅನುಗ್ರಹದಿಂದ ಸತ್ಯಕ್ಕಾಗಿ ಹೋರಾಡುವವರು. ಆದ್ದರಿಂದ ಇಲ್ಲಿ ಭೂಮಿಯ ಒಳಗಡೆ ಸಿಲುಕಿಕೊಂಡವರನ್ನು ನಾವು ಕಾಪಾಡಬೇಕು. ಇದು ನಮ್ಮ ಧರ್ಮ ಎಂದಳು. ಆಗ ಆಗಲಿ ಎಂದು ನಮಗಿಂತ ಜಾತಿಯಲ್ಲಿ ಮೇಲ್ವರ್ಗದವರು ಮತ್ತು ಆಶ್ರಯ ಕೊಟ್ಟು ಸಾಕಿದ ಗುರುತಿಗಾಗಿ ಬ್ರಹ್ಮಬೈದ್ಯರು ಮೊದಲು ಅವರ ಪ್ರಯತ್ನ ಮಾಡಲಿ ಎಂದು ಎಡ್ಮೂರದಯ್ಯು ತನ್ನ ಅನಿಸಿಕೆಯನ್ನು ಹೇಳಿದ. ಅದೇ ರೀತಿ ಕೋಟಿ ಚೆನ್ನಯ್ಯರು ತಮ್ಮ ಸೂರ್ಯಚಂದ್ರ ಸೂರಿಗಳಿಂದ ಹಾಸುಗಲ್ಲಿಗೆ ಪ್ರಹಾರ ನಡೆಸಿದರು. ಆಗ ಅವರ ಸೂರಿದ ಮೊನೆ ಚುರುಚಿಕೊಂಡಿತು. ನಂತರ ಮುಗೇರ ದೈವಗಳು ಅಂದರೆ ಬ್ರಹ್ಮ ಮುಗೇರರು ಬಿಲ್ಲು ಬಾಣಗಳಿಂದ ಹಾಸುಗಲ್ಲಿಗೆ ಗುರಿಯಿಟ್ಟು ಹೊಡೆದರು. ಆದರೂ ಪ್ರಯೋಜನವಾಗಲಿಲ್ಲ. ಅವರ ಪಗರಿಯ ಮೊನೆ ಮೊಂಡಮಾಯಿತು. ಅಯ್ಯೋ, ಹೀಗಾಯತಲ್ಲ ಎಂದು ತನ್ನಿಮಾನಿಗಳೇ ಮುಂದೆ ಬಂದರು.
ತಂದೆ ತಾಯಿಗಳನ್ನು ನೆನೆದಳು. ನಮ್ಮ ಕುಲದೇವರಾದ ಕೇಪುಲಾಜ ನಾಗಬ್ರಹ್ಮದೇವರನ್ನು ನೆನೆದಳು. ಸೊಂಟದಲ್ಲಿ ಸಿಕ್ಕಿಸಿಕೊಂಡಿದ್ದ ಗೆಜ್ಜೆ ಕತ್ತಿಗೆ ಕೈ ಹಾಕಿದಳು. ಮೈ ರೋಮಾಂಚನಗೊಂಡಿತು. ರಣಚಂಡಿಯ ಅವತಾರ ತಾಳಿದಳು. ನಾಲ್ಕು ದಿಕ್ಕುಗಳನ್ನು ದಿಟ್ಟಿಸಿ ನೋಡಿದಳು. ಆಗ ಮತ್ತೆ ಭೂಮಿಯ ಒಳಗಿಂದ ಆರ್ತನಾದ ಕೇಳಿಬಂತು. ಎನನುವರ ರಕ್ಷಣೆ ಮಲುಲೆ, ನೀಕುಲು ಎನಡ ದುಂಬ ಪುಟಿನ ಕುಲಾಂಡ ಥಗೆ ಪಲಿಪಂಡು ಬಾಮ್ಯವೇ, ಎನಡ ಬೊಕ್ಕ ಪುಟಿನ ಕುಲಾಂಡ ಆಣಾಂಡ ಮೆಗ್ಗಿ ಪೊಣ್ಣಾಂಡ ತಂಗಡಿ ಪಂಡುದು ಬಾಮ್ಯವೇ ಎಂಬ ಮಾತು ಕೇಳಿಸಿತು. ಶಕ್ತಿ ಸ್ವರೂಪಿಣಿಯಾದ ತನ್ನಿಮಾನಿಗ ಈ ಮಾತನ್ನು ಕೇಳಿದ ತಕ್ಷಣ ಉಗ್ರ ರೂಪವನ್ನು ತಾಳಿದಳು. ಒಂದು ಕೈಯಲ್ಲಿ ಗೆಜ್ಜೆಕತ್ತಿಯನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಹಿಂಗಾರವನ್ನು ಹಿಡಿದು ಆವೇಶಭರಿತಳಾದಳು. ಮೂರು ಕೂಗು ಹಾಕಿದಳು. ಈ ಧ್ವನಿ ಮಾರ್ದನಿಸಿ ಆಕಾಶಮಂಡಲದಲ್ಲಿ ಕಂಪಿಸಿತು. ತನ್ನ ಗೆಜ್ಜೆ ಕತ್ತಿಯಿಂದ ಹಾಸುಗಲ್ಲ ಮೇಲ ಮೂರು ಗೆರೆಗಳನ್ನು ಹಾಕಿದಳು. ನಭೋಮಂಡಲದಲ್ಲಿ ಮಿಂಚು ಹರಿದಾಡಿತು. ಹಾಸಿದ ಹಾಸುಗಲ್ಲು ಭಯಂಕರವಾದ ಶಬ್ದದಿಂದ ಸೀಳು ಸೀಳುಗಳಾಗಿ ನಾಲ್ಕು ದಿಕ್ಕುಗಳಿಗೂ ಸಿಡಿದು ನೆಡಲಾಗಿದ್ದ ರಣಗೋಳಿ ಮರ ದೂರಕ್ಕೆ ಹಾರಿಬಿತ್ತು. ಆ ಜಾಗದಲ್ಲಿ ಬಾವಿ ಗೋಚರವಾಯಿತು. ಬಾವಿಯ ಒಳಗಿರುವ ಇವನನ್ನು ಹೇಗಾದರೂ ಮಾಡಿ ಬದುಕಿಸಲೇಬೇಕೆಂಬ ತೀರ್ಮಾನಕ್ಕೆ ಬಂದಳು.